ಯಾಕೆ ಏನಾಯ್ತು ಅಂತ ಹೇಗೆ ಹೇಳುದು ಸರ್? ಅವನು ಬೆಳಿಗ್ಗೆ ಎದ್ದು ಹೋಗಿದ್ದಾನೆ 4:45ರಿಗೆ.
ಹ್ಮ್ ಹ್ಮ್
ಗಣಿ ಪೂಜೆಗೆ ಅಂತೆಲ್ಲ ಹೊರಟೋಗಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ವಾಪಸ್ ಹೋದವನು 6:45ರವರೆಗೂ ಬರಲಿಲ್ಲ.
ಹ್ಮ್
ಅವನ ಫ್ರೆಂಡ್ ಇದು ಮನ್ವಿತ್ ಅಂತ ಹೇಳೋ ಹುಡುಗ ಫೋನ್ ಮಾಡಿದ್ದ.
ಹ್ಮ್
ಫೋನ್ ಮಾಡಿ ಇಲ್ಲಿ ಫೋನ್ ಮಾಡುವಾಗ ನಾನು ಇಲ್ಲಿಂದ ಯಾಕೆ ಆಂಟಿ ಅವನು ಇದು ದೇವಸ್ಥಾನಕ್ಕೆ ಬರಲಿಲ್ಲ ಅಂತ ಕೇಳಿದೆ.
ಹ್ಮ್
ಆವಾಗಲೇ ಗೊತ್ತಾಯಿತು ನಮಗೆ ಅವನು ಹೋಗಿಲ್ಲ ಅಂತ ಹೇಳಿ.
ಹ್ಮ್
ಮತ್ತೆ ತುಂಬ ಇಲ್ಲೇ ಹುಡುಕಾಡಿದ್ದೇವೆ ಇಬ್ಬರು.
ಹ್ಮ್ ಹ್ಮ್
ಎಲ್ಲಿ ಹುಡುಕಿದರೂ ಸಿಗಲಿಲ್ಲ ಅವನು.
ಹ್ಮ್ ಹ್ಮ್ ಹ್ಮ್
ಹಾಗೆ ಅವನು ಸೈಕಲ್ ಇಡುವ ಜಾಗದವರೆಗೂ ಹುಡುಕಾಡಿಕೊಂಡು ಹೋಗಿದ್ದೇವೆ.
ಹ್ಮ್ ಹ್ಮ್
ಅಲ್ಲಿವರೆಗೂ ಹೋದ್ರು ಕೂಡ ಅವನು ಸಿಗಲೇ ಇಲ್ಲ. ಮತ್ತೆ ಹುಡುಕ್ತಾ ಹುಡುಕ್ತಾ ಹೋಗುವಾಗ ನಾನು ಓಡೋಡಿ ಹುಡುಕ್ತಾ ಹೋಗುವಾಗ ನನ್ನ ಒಟ್ಟಿಗೆ ಹತ್ತಿರದ ಮನೆಯವರೆಲ್ಲ ಬಂದಿದ್ದರು.
ಹ್ಮ್
ಆವಾಗ ಅವರು ನೋಡಿ ಒಂದು ಒಂದು ಬ್ಲಡ್ ಥರ ಕಾಣ್ತಿತ್ತು ಫಸ್ಟಿಗೆ.
ಹ್ಮ್
ಆ ಬ್ಲಡ್ ನೋಡಿ ಆಗುವಾಗ ನಾನು ಸಹ ಬ್ಲಡ್ಡನ್ನು ನೋಡಿಕೊಂಡು ಹೋದೆ. ಅವರು ಕೂಡ ನನ್ನ ಇದು ಬ್ಲಡ್ಡನ್ನು ನೋಡಿಕೊಂಡು ಎಲ್ಲಿಯವರೆಗೆ ಬ್ಲಡ್ ಬಿದ್ದಿದೆ ಅಂತ ನೋಡಿಕೊಂಡು ಹೋಗುವಾಗ ಅದು ದಾರಿಯಲ್ಲಿ ಸ್ವಲ್ಪ ಇದ್ದದ್ದು ಅಷ್ಟೇ. ಮತ್ತೆ ಒಳ ದಾರಿಯಲ್ಲಿ ಇದು ತೋಟದ ಮಧ್ಯದ ದಾರಿಯಲ್ಲಿ ಇದು ಬೊಟ್ಟು ಬೊಟ್ಟು ಬಿದ್ದಾಗೆ ಇತ್ತು.
ಹ್ಮ್ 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 ಹ್ಮ್
ಮತ್ತೆ ಬಾವಿ ಹತ್ರ ಸ್ವಲ್ಪ ಜಾಸ್ತಿ ಬಿದ್ದಿತ್ತು.
ಹ್ಮ್ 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 ಹಾಗಾಗಿ ಬಾವಿಲಿ ಹಾಕಿರ್ಬೋದು ಅಥವಾ ಬಾವಿಲಿ ಬಿದ್ದಿರ್ಬೋದು ಅನ್ನೋ ಥರ ಅನುಮಾನ. ಓಕೆ.
ಅನಿಸಿ ಮತ್ತೆ ಸ್ಥಳೀಯರೆಲ್ಲ ಯಾರೋ ಫೋನ್ ಮಾಡಿದ್ರಂತೆ
ಪೊಲೀಸ್ನವ್ರಿಗೆ. ಓಕೆ.
ಹೌದೌದು. ಮತ್ತೆ ಪೊಲೀಸರು ಮತ್ತೆ ಎಲ್ಲ ಎಲ್ಲರೂ ಬಂದರು. ಇದು ಬ್ಲಡ್ ಟೆಸ್ಟ್ ಮಾಡುವವರು, ಪೊಲೀಸರು, ಮತ್ತೆ ಎಲ್ಲ ಎಲ್ಲ ಜನ ಸಹ ಬಂದರು. ಮತ್ತೆ ಊರಿನ ಜನ ಕೂಡ ಒಂದು 1000 ಹತ್ರ ಜನ ಕೂಡ ಸೇರಿದ್ರು ಆಯ್ತು ಅಲ್ಲಿ.
ಹ್ಮ್
ಮತ್ತೆ ಮತ್ತೆ ಇದು ಇದು ಬ್ಲಡ್ ನೋಡುವಾಗ ಇದು ಮನುಷ್ಯರದ್ದು, ಅದು ಮೃಗದ ಬ್ಲಡ್ ಅಲ್ಲ ಮನುಷ್ಯರದ ಬ್ಲಡ್ ಅಂತ ನೋಡಲಿಕ್ಕೆ ಬೇಕಾಗಿ ಬ್ಲಡ್ ಟೆಸ್ಟ್ನವರನ್ನು ಕರೆದದ್ದು ಅಂತ ಹೇಳಿದರು.
ಹ್ಮ್
ಮತ್ತೆ ನೋಡುವಾಗ ಮನುಷ್ಯರದ್ದು ಅಂತ ಆಯಿತು. ಮತ್ತೆ ಇದು ಬಾವಿಯಲ್ಲಿ ಹುಡುಕಾಡಿದಾಗ ಕೊಕ್ಕೆ ಏನೋ ಹಾಕಿ ಏನೋ ತೆಗೆದು ಆವಾಗ ಬಾಡಿ.
ಹ್ಮ್ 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 ಓಕೆ ಓಕೆ. ಒಟ್ಟು ಈ ಥರ ಆಗಿದೆ. ಅಂದರೆ ಅಚಾನಕವಾಗಿ ಹೇಗಾಯಿತು ಅನ್ನೋದು ಕೂಡ ನಿಮಗೂ ಮಾಹಿತಿ ಇಲ್ಲ, ಅಥವಾ ಯಾರ ಮೇಲೂ ಅನುಮಾನ ಅಂತದ್ದೇನೂ ಇಲ್ಲ ಹಾಗಾದರೆ?
ಇಲ್ಲ ಇಲ್ಲ ಇಲ್ಲ.
ಎಲ್ಲ ಸುತ್ತಮುತ್ತ ವಾತಾವರಣದಲ್ಲಿ ಎಲ್ಲರೂ ಜೊತೆ ನಿಮ್ಮ ಜೊತೆ ಚೆನ್ನಾಗೇ ಇದ್ದಾರೆ.
ಚೆನ್ನಾಗಿ ಇದ್ದಾರೆ. ಯಾರು ಕರೆದು ಕೂಡ ಯಾವ ಕೆಲಸ ಹೇಳಿದ್ರು ಕೂಡ ಕರೆದ್ರು ಕೂಡ ಇವರು ನನ್ನ ಯಜಮಾನ್ರಾಗ್ಲಿ ಮತ್ತೆ ಆ ಹುಡುಗ ಆಗ್ಲಿ ಓಡೋಡಿ ಹೋಗಿ ಮಾಡಿ ಕೊಡ್ತಾ ಬರ್ತಾ ಇದ್ರು.
ಸ್ವಲ್ಪ ಹೆಲ್ಪ್ ಬೇಕಿತ್ತು, ಸ್ವಲ್ಪ ಪೈಪ್ ಕಟ್ಟಾಗಿದೆ, ಸ್ವಲ್ಪ ಮಾಡಿ ಕೊಡ್ತೀರಾ ಅಂತ ಹೇಳುವಾಗ ಓಡ್ತಾ ಇದ್ದ ಇದೇ ಹುಡುಗ.
ಹ್ಮ್ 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 ಅಂದರೆ ಎಲ್ಲರ ಜೊತೆ ಚೆನ್ನಾಗಿದ್ದ ಅಂತ.
ಮತ್ತು ಎಲ್ಲರ ಜೊತೆ ಚೆನ್ನಾಗಿದ್ದ.
ಹ್ಮ್ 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 ಅಲ್ಲೆಲ್ಲ ಎಲ್ಲರೂ ಇಷ್ಟಪಡುವಂಥ ಮಗುನ ಹಾಗಾದ್ರೆ.
ಎಲ್ಲರೂ ಇಷ್ಟಪಡುವ ಮಗುವೇ ಅದು.
ಹ್ಮ್ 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 ಹ್ಮ್
ಅವನ ಎಜುಕೇಷನಲ್ಲಿಯೂ 80% ಕೂಡ ಮಾರ್ಕ್ ಉಂಟು ಅವನಿಗೆ.
ಹ್ಮ್
ಮತ್ತು ಮಾಡೆಲೆಲ್ಲ ಮಾಡಿ, ಮಾಡೆಲಲ್ಲಿ ಮೊನ್ನೆ ವಿವೇಕಾನಂದ ಕಾಲೇಜಿಗೆ ಹೋಗಿ ಅಲ್ಲಿ ಪಾಸಾಗಿ ರಾಜ್ಯ ಮಟ್ಟಕ್ಕೆ, ಈಗ ಕೇಂದ್ರ ಮಟ್ಟಕ್ಕೆ ಕೂಡ ಸೆಲೆಕ್ಟ್ ಆಗಿದೆ.
ಹ್ಮ್ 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 ಹ್ಮ್
ಈಗ ನಮ್ಮದು ಫೆಬ್ರವರಿ 5 ತಾರೀಕಿಗೆ ಫ್ಲೈಟು ಎಲ್ಲ ಬುಕ್ಕಾಗಿ ಎಲ್ಲ ರೆಡಿಯಾಗಿದೆ.
ಹ್ಮ್ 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 ಅಲ್ಲಿ ಹೋಗೋದಕ್ಕೂ ಕೂಡ ತಯಾರಿ ಮಾಡ್ಕೊಳ್ತಾ ಇದ್ದ.
ಎಲ್ಲ ತಯಾರು ಮಾಡ್ಕೊಳ್ತಾ ಇದ್ದ. ಇಲ್ಲಿ ಒಮ್ಮೆ ನನ್ನ ಎದುರೇ ಕೂತು ಭಾಷಣ, ಅಲ್ಲಿ ಹೇಳುವ ಇದು ಭಾಷಣವನ್ನು ನನ್ನ ಎದುರೇ ಹೇಳ್ತಾ ಇದ್ದ ಕೂತ್ಕೊಂಡು.
ಹ್ಮ್ ಹ್ಮ್ ಎಲ್ಲ ಪ್ರಾಕ್ಟೀಸ್ ಎಲ್ಲ ಮಾಡ್ಕೊಳ್ತಾ ಇದ್ದ ಹಾಗಾದ್ರೆ.
ಪ್ರಾಕ್ಟೀಸ್ ಎಲ್ಲ ಮಾಡ್ತಾ ಇದ್ದ.
ಹ್ಮ್ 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 ಹ್ಮ್
ಅದಲ್ಲದೆ ಮನೆಯಲ್ಲಿ ಕೂಡ ಎಲ್ಲ ಹೂವಿನ ಗಿಡ ನೆಡುವುದು, ತರಕಾರಿ ಗಿಡ ನೆಡುವುದು, ಡ್ರ್ಯಾಗನ್ ಫ್ರೂಟು, ಮತ್ತು ತುಂಬ ಒಂದು 6-7 ಗಿಡ ಇದು ಮುಟ್ಟಿನ ಗಿಡ ಕೂಡ ನೆಟ್ಟಿದ್ದೆ.
ಹ್ಮ್
ಮತ್ತು ಇದು ಅಡಿಕೆ ಸಸಿ ನೆಡಲಿಕ್ಕೆ ಎಲ್ಲ ತಟ್ಟೆಲ್ಲ ಮಾಡಿ ಇಟ್ಟಿದ್ದೆ.
ಹ್ಮ್ ಹ್ಮ್ ಹ್ಮ್
ಮೊನ್ನೆ ಮೊನ್ನೆ ದಸರಾ ರಜೆಯಲ್ಲಿ 10-15 ದಿವಸ ದಸರಾ ರಜೆ ಇತ್ತು. ಆವಾಗ ಒಂದು ಅದು ಇದು ಅಡಿಕೆ ಸಸಿ ನೆಡಲಿಕ್ಕೆ ಅಂತೇಳಿ ಎಲ್ಲ ತಟ್ಟು ಮಾಡಿ ಇಟ್ಟಿದ್ದೆ.
ಹ್ಮ್ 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 ಹ್ಮ್
ಆದರೆ ಅಡಿಕೆ ಸಸಿ ನೆಡಲಿಕ್ಕೆ ಆಗಲಿಲ್ಲ. ಆ ತಟ್ಟಲ್ಲೇ ಇವನ ಅಂತ್ಯ ಸಂಸ್ಕಾರ ಕೂಡ ಮಾಡಲಾಯಿತು.
ಹೌದಾ?
ಹೌದು ಸರ್.
ಹ್ಮ್ ಹ್ಮ್ ಒಟ್ಟು ಆ್ಯಕ್ಟಿವ್ ಆಗಿರ್ತಿದ್ದ ಹುಡುಗ, ತನ್ನ ಪಾಡಿಗೆ ತನ್ನ ಕೆಲಸ, ತಾನು ತನ್ನ ಮನೆ, ಯಾರಾದರೂ ಅಕ್ಕಪಕ್ಕದವರು ಏನಾದರೂ ಹೆಲ್ಪ್ ಕೇಳಿದ್ರೆ ಹೆಲ್ಪ್ ಮಾಡುವಂಥದ್ದು, ಈ ಥರ ಎಲ್ಲ ಚೆನ್ನಾಗೇ ಇದ್ದ.
ಹ್ಞೂ ಹ್ಞೂ ಹೇಳಿದ್ದು ಓಡೋಡಿ ಚೆನ್ನಾಗಿ ಇದ್ದ.
ಹಾಂ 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 ಅಲ್ಲಿ ನಿಮ್ಮ ಅಂದರೆ ಈಗ ವಾತಾವರಣದಲ್ಲಿ ಯಾರಾದರೂ ಕಳ್ಳರು ಈ ಥರದ್ದು ಏನಾದರೂ ಹಾವಳಿಗಳು ಜಾಸ್ತಿ ಇತ್ತಾ ಅಥವಾ ಈ ಥರದ್ದೇನೂ ಇಲ್ವಾ ಅಲ್ಲಿ ಆ ಕಡೆಗೆ?
ಇಲ್ಲ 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 ಸರ್, ಇಲ್ಲ ಸರ್, ನಮಗೆ ಗೊತ್ತು ಇಲ್ಲ.
ಕಳ್ಳರದು ಆ ಥರದ್ದೇನೋ ಕಾಟ ಇಲ್ಲ?
ನಾವು ಇಲ್ಲ ಇಲ್ಲ, ನಾವು ಬಂದು ಇಲ್ಲಿ 13 ವರ್ಷ ಆಯ್ತು ಅಷ್ಟೇ. ನಾವು ಒಂದು ಜಾಗ ತಗೊಂಡವರು.
ಹ್ಮ್ ಹ್ಮ್ ಹ್ಮ್
ಅಂದರೆ ಮೊದಲು ಕೇರಳದಲ್ಲಿದ್ದವರು.
ಹ್ಮ್ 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 ಹ್ಮ್
ನಾವು ಬಂದು ಆ ಮಗುವೇ, ಆ 7 ತಿಂಗಳ ಮಗುವನ್ನು ನಾವು ಕರ್ಕೊಂಡು ಇಲ್ಲಿಗೆ ಬಂದದ್ದು. ಆ ಮಗು 7 ತಿಂಗಳಾಗುವಾಗ ಈ ಜಾಗ ತಗೊಂಡಿದ್ದೇವೆ.
ಹ್ಮ್ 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 ಹ್ಮ್
ಇಲ್ಲಿ ಜಾಗದಲ್ಲಿ 1 ಎಕರೆ 3 ಸೆನ್ಸ್ ಜಾಗ ಹೊರತು ಬೇರೆ ಜಾಗ ಇಲ್ಲ ನಮಗೆ.
ಹ್ಮ್
ಈ ಜಾಗ ತಗೊಂಡದ್ದು ಅದೇ ಇದು ತುಂಬ ಬೇಸರ ಆಗ್ತದೆ ಸರ್.
ಹ್ಮ್ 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 ಅಲ್ಲ, ಓಕೆ.
ಒಳ್ಳೆ ಹುಡುಗನನ್ನು, ಒಳ್ಳೆ ಮಗುವನ್ನು ನಾನು ಕಳ್ಕೊಂಡೆನಲ್ಲ ಅಂತೇಳಿ ಬೇಸರ.
ಹ್ಮ್ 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 ಒಟ್ಟು 3 ಜನ ಮಕ್ಕಳಲ್ವಾ?
ನನಗೆ 3 ಜನ ಮಕ್ಕಳು, 3 ಜನ ಮಕ್ಕಳು ಕೂಡ ಸರ್ಕಾರಿ ಶಾಲೆಯಲ್ಲೇ ಓದ್ತಾ ಇರ್ತಾರೆ, ಓದಲಿಕ್ಕೆ ಕಲಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಸಣ್ಣ ಹುಡುಗಿ 3ನೇ ಕ್ಲಾಸ್
ಹ್ಮ್
ಹುಡುಗಿಯನ್ನು, ಇದು ಹೋದವನು ಎರಡನೇವನು, ಅವನು 9ನೇ ಕ್ಲಾಸಿಗೆ.
ಹ್ಮ್ ಹ್ಮ್ ಹ್ಮ್
ದೊಡ್ಡವನು ಫಸ್ಟ್ ಇದು ಫಸ್ಟ್ ಇಂಜಿನಿಯರ್ ಕಲಿಸ್ತಾನೆ.
ಫಸ್ಟ್ ಇಯರಲ್ಲಿ ಇಂಜಿನಿಯರಿಂಗ್ ಓದ್ತಾ ಇದ್ದಾರೆ.
ಹೌದು ಹೌದು.
ಹ್ಮ್ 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 ಓಕೆ. ಇದು ನಿಮ್ಮದು ಕುಟುಂಬ ಕೆಲಸ ಎಲ್ಲ ತೋಟದ ಕೆಲಸ?
ಎಲ್ಲ ತೋಟ ಕೃಷಿ ಇದೇ ತೋಟದಲ್ಲಿ.
ಕೃಷಿನೇ. ಓಕೆ.
ಹೌದು.
ಹ್ಮ್ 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 ಹ್ಮ್
ಅವನು ಕೂಡ ಒಟ್ಟಿಗೆ ಬಂದು ನಮ್ಮ ಒಟ್ಟಿಗೆ ಬಂದು ರಜೆ ದಿವಸ ಆದಿತ್ಯವಾರ ಆಗಲಿ ರಜೆ ದಿವಸ ನಮ್ಮೊಟ್ಟಿಗೆ ಬಂದು ತೋಟದಲ್ಲಿ ಕೆಲಸ ಮಾಡ್ತಾನೆ.
ಹ್ಮ್ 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 ಹ್ಮ್. ನಿಮ್ಮೊಟ್ಟಿಗೆ ಒಟ್ಟು ಆಕ್ಟಿವ್ ಆಗಿದ್ದಂಥ ಹುಡುಗ ಅದೇ ಸಡನ್ ಆಗಿ ಈಗ ಏಕೆ ಆಯಿತು ಅನ್ನೋದು ಒಂದು ಪ್ರಶ್ನೆ ಅಲ್ವಾ ಹಾಗಾದ್ರೆ ತುಂಬಾ?
ಹೌದು. ಈಗ ಒಂದು ಪ್ರಶ್ನೆ ಪ್ರಶ್ನೆ.
ಹಾಂ ಹಾಂ ಹಾಂ. ಅಲ್ಲ, ಕಳ್ಳರದು ಆ ಥರದ್ದು ಹಾವಳಿ ಇಲ್ಲ ಅಂತ ಹೇಳ್ತೀರಿ, ಅದರಲ್ಲೂ ಕೂಡ ಬೆಳಗಿನ ಜಾವ ಹತ್ರ ಹತ್ರ ಒಂದು 5 ಗಂಟೆ ಆಸುಪಾಸು ಅಂತ ಹೇಳುವಂಥದ್ದಲ್ವಾ?
ಹೌದು ಹೌದು ಸರ್, ಹೌದು.
ಆ ಸಮಯಕ್ಕೆ ಸಡನ್ ಆಗಿ ಏನಾಯಿತು ಅಂತ ಗೊತ್ತಿಲ್ಲ ಒಟ್ಟು.
ಹೌದು ಹೌದು ಸರ್.
ಹಾಂ ಹಾಂ ಹಾಂ. ಅದೇ ಆ ದಿನ ಏನೋ ಸ್ವಲ್ಪ ನಾಯಿಗಳು ಜಾಸ್ತಿ ಬೊಗಳ್ತಾ ಇದ್ವು, ಈ ಥರ ಏನೋ ಮಾಹಿತಿ ಇತ್ತು.
ಇಲ್ಲ ಇಲ್ಲ, ಮಾಹಿತಿ ಅಂದರೆ ಈ ನಮ್ಮ ವಠಾರದಲ್ಲಿ ನಾಯಿ ಬೊಗಳಿದ್ದೇ ಇಲ್ಲ ಸರ್, ನಮಗೆ ಗೊತ್ತೇ ಆಗಲಿಲ್ಲ.
ಹಾಂ ಹಾಂ ಹಾಂ. ಬೇರೆ ಕಡೆ ಎಲ್ಲ ಒಂದು ಸ್ವಲ್ಪ ಆಗಿರ್ಬೋದೇನೋ.
ಆದರೆ ಆ ಬಾವಿಯ ಆಚೆ ಸೈಡಿಂದ ನಾಯಿ ಬೊಗಳಿದೆ ಅಂತ ಹೇಳುದು ಕೇಳ್ತದೆ, ಆದರೆ ನಮಗೆ ಕೇಳಲಿಲ್ಲ.
ಹ್ಮ್ ಹ್ಮ್. ನಿಮ್ಮ ಗಮನಕ್ಕೆ ಏನೂ ಬರಲಿಲ್ಲ ಅದು ಹಾಗೆ.
ಬರಲಿಲ್ಲ ಬರಲಿಲ್ಲ.
ಹ್ಮ್ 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 ಹ್ಮ್
ಹ್ಞೂ
ಹ್ಮ್ ಹ್ಮ್. ಅಂದ್ರೆ ಅವನು ಅವತ್ತು ಸೈಕಲ್ ಕೀನು ಮರ್ತೋಗಿದ್ದ?
ಹ್ಞೂ. ಸೈಕಲ್ ಮರ್ತೋಗಿದೆ.
ಸೈಕಲ್ ಕೀ ಮನೆಯಲ್ಲೇ ಇತ್ತು.
ಮನೆಯಲ್ಲೇ ಇತ್ತು.
ಹ್ಮ್ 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 ಹ್ಮ್. ಅವನ ಫ್ರೆಂಡ್ಸು ಫೋನ್ ಮಾಡಿ ಅದೇ ನಿಮ್ಮ ಏನು ಸುಮಂತ್ ಬಂದಿಲ್ಲ ಅಂತ ಹೇಳಿದಾಗಲೇ ನಿಮಗೂ ಗೊತ್ತಾಗಿದ್ದು.
ಹೌದು ಹೌದೌದು, ಗೊತ್ತಾದ್ದು ಅದೇ ಬೇರೆ.
ಹ್ಮ್
ಇಲ್ಲದ್ರೆ ಅದೇ ಹೊತ್ತಿಗೆ ಇಲ್ಲಿಗೆ ಮನೆಗೆ ತಲುಪ್ತಾ ಇದ್ದ ವಾಪಸ್ ಅವನು.
ಹ್ಮ್ ಹ್ಮ್ ಹ್ಮ್. ಅದೇ ಅವರೆಲ್ಲರೂ ಕೂಡ ಅವ್ರವ್ರ ಪಾಡಿಗೆ ಅವ್ರವ್ರ ಮನೆಗೆ ಹೋಗೋ ಟೈಮಿಗೆ ಅವ್ರು ಹೊರಟಾಗ ಸಹಜವಾಗಿ ಅವ್ರು ಅವ್ರ ಮನೆ ತಲುಪಿದಾಗ ಇವನು ನಿಮ್ಮ ಮನೆ ತಲುಪಿರ್ತಿದ್ದ.
ಇಲ್ಲಿಗೆ. ಹೌದು
ಸೊ ಅವ್ನು ಬಂದಿಲ್ಲ ಅಂತ ಏನು ಅವ್ರ ಜೊತೆಗೆ ಹೋಗಿಲ್ವಲ್ಲ ಸ್ನೇಹಿತರ ಜೊತೆಗೆ, ಅವ್ರ ಮನೆಗೆ ಹೋಗಿ ನಿಮಗೆ ಕಾಲ್ ಮಾಡಿ ಹೇಳಿದ್ದಾರೆ ಯಾಕೆ ಸುಮಂತ್ ಬಂದಿಲ್ಲ ಅಂತ ಕೇಳಿದಾರಲ್ವಾ ಹಾಗಾದ್ರೆ?
ಹೌದು ಹೌದು ಹೌದೌದು ಹೌದೌದು.
ಆಗ್ಲೇ ನಿಮಗೆ ಗೊತ್ತಾಗಿದ್ದು ಸುಮಂತ್ ಮನೆಯಿಂದ ಹೊರಟಿದ್ದಾನೆ, ಇವರಿದ್ರೆ ಬಂದಿಲ್ಲ ಅಂತ ಹೇಳ್ತಿದ್ದಾರೆ, ಎಲ್ಲೋದ ಹಾಗಾದ್ರೆ ಅಂತ.
ಅವನು. ಹೌದು. ಹಾಂ ಹೌದೌದು.
ಹುಡುಕಾಟ ಮಾಡಿದಾಗ ಹುಡುಕಾಟ ಮಾಡೋದಕ್ಕೆ ಪ್ರಾರಂಭಿಸಿದಾಗ ಸೊ ರಕ್ತದ ಕಲಿ ಗೊತ್ತಾಗಿದೆ, ಬಾವಿ ಕಡೆಗೆ ಹೋಗಿರೋ ತರ ಭಾಸವಾಗಿದೆ. ಆಗ ನೀವು ನೋಡಿದಾಗ ಅನುಮಾನ ಬಂದಿದೆ, ಬಾವಿ ಇಲ್ಲಿಗೆ ಬಂದು ಸ್ಟಾಪ್ ಆಗಿದೆ, ಇಲ್ಲಿ ಏನಾದರೂ ಆಗಿರ್ಬೋದಾ, ಯಾರಾದ್ರೂ ಏನಾದರೂ ಮಾಡಿರ್ಬೋದಾ ಅಂತ.
ಹಾಂ ಹಾಂ ಅದೇ ಅದೇ.
ಆಗ ಅನುಮಾನ ಬಂದಾಗ ಪೊಲೀಸರಿಗೆ ಮಾಹಿತಿ ಕೊಟ್ಟು ಪೊಲೀಸರು ಬಂದ ಮೇಲೆ ಎಲ್ಲ ನೋಡಿ ಬಾವಿಯಿಂದ ಮಗುನ ಮೇಲೆ ತೆಗೆದ ಮೇಲೆನೆ ಅದು ಗೊತ್ತಾಗಿರೋದು ಯಾರೋ ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ ಅನ್ನೋ ಥರ.
ಹಾಂ ಹಾಂ ಹೌದು. ಮಾಡಿದ್ದಾರೆ ಅಂತ ಅಂದರೆ ತಲೆಯಲ್ಲಿ ಗಾಯ ಇತ್ತು, ಬೇರೆ ಯಾವ ಎಲ್ಲಿಯೂ ಕೂಡ ಗಾಯ ಇಲ್ಲ ಅಂತೆ, ತಲೆಯಲ್ಲಿ ಮಾತ್ರ ಗಾಯ ಇತ್ತು. ಆದ ಕಾರಣ ಯಾರೋ ಕೊಲೆ ಮಾಡಿಯೇ ಹಾಕಿದ್ದಾರೆ ಅಲ್ಲಿ.
ಹ್ಮ್ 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 ಹ್ಮ್. ತುಂಬಾ ದೊಡ್ಡ ಗಾಯ ಇತ್ತಾ ಅಥವಾ ಚಿಕ್ಕ ಚಿಕ್ಕದಾಗಿ?
ಹಾಂ ಇದು ಇಲ್ಲ ಇಲ್ಲ, ತುಂಬ ದೊಡ್ಡ ಗಾಯ ಇತ್ತು, ಒಂದು ಮೂರು ಇದು ಮೇಲೆ ಇದು ಹಿಂಬದಿಯಿಂದ ಎದುರಿನವರೆಗೆ ಗಾಯ ಇತ್ತಂತೆ.
ಓಕೆ. ಹ್ಮ್ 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 ಹ್ಮ್. ಆದ್ರೆ ಜೋರಾಗಿ ಹೊಡೆದಿದ್ದಾರೆ ಅಂತ ಮೇಲ್ನೋಟಕ್ಕೆ ಕಾಣಿಸುತ್ತೆ ಆಗ.
ಇದು ಹೌದೌದು ಹೌದು.
ಹ್ಮ್ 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 ಹ್ಮ್. ಪ್ರಜ್ಞೆ ತಪ್ಪು ಹೋಗಿದ್ದಾನೆ, ಅದಾದ ಬಳಿಕ ಬಾವಿಗೆ ಹಾಕಿರ್ಬೋದು ಅಥವಾ ಸತ್ತೋದ ಮೇಲೇನೆ ಬಾವಿಗೆ ಹಾಕಿರ್ಬೋದು ಅನ್ನೋ ತರ ಇದೆ.
ಹಾಂ ಹೌದು ಹೌದೌದು ಹೌದು.
ಹ್ಮ್ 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 ಹ್ಮ್
ಪ್ರಜ್ಞೆ ಹೋದ ಮೇಲೆ ಬಾವಿಗೆ ಹಾಕಿದರೆ ಅವನು ನೀರು ಕುಡಿದ, ನೀರು ಕುಡಿಲಿಲ್ಲ.
ಹ್ಮ್. ನೀರು ಕುಡಿದಿರ್ಲಿಲ್ವಲ್ಲ?
ನೀರು ಕುಡ್ದಿಲ್ಲ.
ಹ್ಮ್ ಹ್ಮ್.
ಓಕೆ,
ಹೌದು. ಹ್ಞೂ.
ಹಾಗಾಗಿರುವಂಥದ್ದು. ಸೊ ಒಟ್ಟು ಒಂದು ಎಲ್ಲ ಚೆನ್ನಾಗಿರುವಂಥ ಮಗ, ಮನೆಯಲ್ಲೆಲ್ಲ ಆಗಿರ್ಬೋದು, ಸುತ್ತಮುತ್ತ ಅವ್ರ ಜೊತೆ ಎಲ್ಲರ ಜೊತೆ ಚೆನ್ನಾಗಿರುವಂಥ ಮಗು ಅದು.
ಹೌದು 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 ಸರ್, ಹೌದು ಹೌದು ಹೌದು.
ಓಕೆ ಓಕೆ, ಈಗ ಪೊಲೀಸರು ಇದಕ್ಕೆ ತನಿಖೆ ಆರಂಭಗೊಳಿಸಿದ್ದಾರೆ ಹಾಗಾದ್ರೆ, ಎಲ್ಲ ಪ್ರತಿಕ್ರಿಯೆ ನೀಡಿದ್ದಾರೆ ಚೆನ್ನಾಗಿ.
ಹಾಂ, ತನಿಖೆ. ಹೌದೌದು. ನಾಲ್ಕು ನಾಲ್ಕು ತಂಡ ಕೂಡ ಇಲ್ಲೇ ಹೋಗ್ತಾ ಇದ್ದಾರೆ ಸರ್.
ಹ್ಮ್ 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 ಹ್ಮ್
ಒಳ್ಳೆ ಒಳ್ಳೆ ಸಪೋರ್ಟ್ ಮಾಡ್ತಾ ಇದು ಕೊಡ್ತಾ ಇದ್ದಾರೆ ಸರ್. ನ್ಯಾಯ ಕೊಡಿಸಬೇಕು ಅಂತ ಹಠ ಹಿಡಿದು ಕೂತಿದ್ದಾರೆ.
ಹ್ಮ್ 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 ಖಂಡಿತವಾಗಿಯೂ ನಿಮ್ಮ ಮಗನಿಗೆ ಸಾವಿಗೆ ನ್ಯಾಯ ಸಿಗಲಿ. ನಮ್ಮದು ಕೂಡ ಉದ್ದೇಶ ಅಷ್ಟೇ, ಏನಾಯಿತು ಅನ್ನೋದು ಕೂಡ ಬೇಕಾಗತ್ತಲ್ವಾ.
ಹ್ಞೂ.
ಒಬ್ಬ ಮಗ, ಅದರಲ್ಲೂ ಕೂಡ ತುಂಬಾ ದೊಡ್ಡ ವ್ಯಕ್ತಿ ಏನು ಅಲ್ಲ, ಅಂತಂದ್ರೆ ಈಗಷ್ಟೇ ಬೆಳೀತಾ ಇರುವಂತ ಮಕ್ಕಳವರು.
ಹೌದು ಹೌದು ಹೌದು. ಬೆಳುತ್ತೆ, ಹೌದು
ಸೊ ಅವ್ರ ಮೇಲೆ ಈಗ ಬೇರೆ ಬೇರೆ ದೊಡ್ಡ ದೊಡ್ಡವರಾದ್ರೆ ಏನೋ ವೈಯಕ್ತಿಕ ಗಲಾಟೆ ಅಥವಾ ಇನ್ನೇನೋ ಆಗಿರಬಹುದು ಅಂತ ಏನೋ ಅನುಮಾನ ಪಡಬಹುದೇನೋ, ಬಟ್ ಇದು ಹಾಗಲ್ಲ.
ಹೌದು ಹೌದು
ಈಗಷ್ಟೇ 9ನೇ ಕ್ಲಾಸ್ ಯುವಕ, ಅಂದ್ರೆ ಮಗು, 9ನೇ ಕ್ಲಾಸ್ ಮಗುಗೆ ಈ ರೀತಿಯಾಗಿ ಒಂದು ಅನುಮಾನಾಸ್ಪದ ಸಾವು ಆದಾಗ ಏನು ಆಗಿರ್ಬೋದು ಅನ್ನೋ ಪ್ರಶ್ನೆ ಕಾಡುತ್ತೆ.
ಹೌದು ಹೌದು
ಅದರಲ್ಲೂ ಕೂಡ ಯಾರು ಕೂಡ ಶತ್ರು ಅಂತದಾಗ್ಲಿ ಏನು ಇಲ್ಲ, ತನ್ನ ಪಾಡಿಗೆ ತಾನಿದ್ದಂಥ ವ್ಯಕ್ತಿ ಆತ ಮಗು.
ಹೌದು ಹೌದು ಹೌದು
ಸೊ ಇಲ್ಲಿ ಅದೇ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ನಾವು ಅದೇ ನಿಮಗೆ ಇನ್ನೊಂದು ಪ್ರಶ್ನೆ ಏನಕ್ಕೆ ಕಳ್ಳರದ್ದು ಆ ಥರದ್ದು ಏನಾದರೂ ಕಾಟ ಇದೆಯಾ ಅಂತ ಕೇಳಿದ್ರೆ ಅದೇ ಉದ್ದೇಶಕ್ಕಾಗಿ. ಯಾಕೆಂತಂದ್ರೆ ಅವನು ಅವನ ಪಾಡಿಗೆ ಹೋಗಿ ಬರ್ತಾ ಇದ್ದಾನೆ, ಮೇಲ್ನೋಟಕ್ಕೆ ಅವನ ಜೊತೆ ಬೇರೆ ಯಾರ್ದು ವೈಮನಸ್ಸು ಕೂಡ ಇಲ್ಲ, ಎಲ್ಲ ಸ್ನೇಹಿತರು ಚಿಕ್ಕ ಚಿಕ್ಕ ವಯಸ್ಸಿನವರು, ಅವರೆಲ್ಲ ಮಾಡೋದಕ್ಕೆ ಸಾಧ್ಯನಂತ ಒಂದು ಪ್ರಶ್ನೆ.
ಹಾಂ. ಹ್ಞೂ ಹೌದು
ಜೊತೆಗೆ ಯಾರಾದರೂ ಕದಿಯೋಕೆ ಬಂದಂಥ ಸಂದರ್ಭದಲ್ಲಿ ಇವನೇನಾದರೂ ನೋಡಿದ್ರೆ ಅವರು ಭಯಗೊಂಡು ಏನಾದರೂ ಮಾಡಿದ್ರ ಅನ್ನೋ ಉದ್ದೇಶಕ್ಕಾಗಿನೇ ಆ ಥರದ್ದು ಏನಾದರೂ ವಾತಾವರಣದಲ್ಲಿ ಇತ್ತ ಅಂತ ಕೇಳಿರುವಂಥದ್ದು.
ಹ್ಞೂ ಹೌದು ಹ್ಞೂ
ಅಂದ್ರೆ ಕಳ್ಳರದ್ದು ಏನಾದರೂ ಈ ಥರದ್ದು ಏನಿಲ್ಲ ಅಲ್ಲ, ಚಿರತೆ ಆ ಥರದ್ದು ಏನು ಆ ಒಂದು ಪ್ರದೇಶದಲ್ಲಿ ಓಡಾಟ ಏನಿಲ್ಲ ಅಲ್ಲ?
ಹ್ಞೂ ಹ್ಞೂ. ಹೌದು. ಇಲ್ಲ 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 ಇಲ್ಲ, ನಮಗೆ ಗೊತ್ತಿಲ್ಲ
ಓಕೆ, ಇಲ್ಲ ಪ್ರಾಣಿಗಳಾಗಿದ್ರೆ ಪ್ರಾಣಿಗಳೇನಾದರೂ ಅಟ್ಯಾಕ್ ಮಾಡಿದ್ರೆ ಬಾವಿಗೆ ಹೋಗುವಂಥ ಸಾಧ್ಯತೆ ಇರ್ತಿರ್ಲಿಲ್ಲ.
ಬೇರೆ ಬಾವಿಗೆ ಪ್ರಾಣಿಗಳಾದರೆ ಬೇರೆ ಬಾವಿಗೆ ಹೋಗುವ ಚಾನ್ಸ್ ಇಲ್ಲ ಇತ್ತು, ಮತ್ತು ಬೇರೆ ಗಾಯ ಕೂಡ ಇರಬೇಕಿತ್ತು.
ಇಲ್ಲ ಇಲ್ಲ, ಕರೆಕ್ಟ್. ಹ್ಮ್ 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 ತಲೆಗೆ ಮಾತ್ರ ಗಾಯ ಆಗಿದೆ ಅಂದಾಗ ಯಾರೋ ಮನುಷ್ಯರೇ ಮಾಡಿರುವಂಥ ಘಟನೆ ಮೇಲ್ನೋಟಕ್ಕೆ ಕಾಣಿಸೋದು.
ಹ್ಞೂ. ಹೌದು. ಹ್ಞೂ. ಹೌದು.
ಓಕೆ.